ಔರಾ ತಾಲೂಕಿನ ಶ್ರೀ ಅಮರೇಶ್ವರ ದೇವಸ್ಥಾನ ಉದ್ಬಲಿಂಗ ಪುಣ್ಯ ಕ್ಷೇತ್ರ ದೇವಸ್ಥಾನದಲ್ಲಿ ಇಂದು ನೂರ ಒಂದು ದಂಪತಿಗಳು ಒಂದು ಲಕ್ಷ ಬಿಲ್ ಪತ್ರೆ ಅರ್ಪಣೆ ನೆರವೇರಿಸಲಾಯಿತು ಈ ಸಂದರ್ಭದಲ್ಲಿ ಪ್ರವಚನಕಾರರಾದ ಗುರುಗಳಾದ ರಾಜಶೇಖರ ಸ್ವಾಮಿ ಗೋಟಾಬಿ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನೆರವೇರಿಸಲಾಯಿತು ಗ್ರಾಮದ ಮುಖ್ಯಸ್ಥರಾದ ಬಸವರಾಜ್ ದೇಶಮುಖ್ ಚಂದ್ರಕಾಂತ ಛಾರೆ ಶಿವಕುಮಾರ್ ಛಾರೆ ಇತ್ಯಾದಿ ಸಮಸ್ತ ಭಕ್ತರು ಉಪಸ್ಥಿತರಿದ್ದರು वरदी भगवान दास पार सुप्रभात न्यूज औायचारा ओम ओम

you yeah.